ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಬೆಳಗಿನ ಗಡಿಬಿಡಿಗೆ ಒಂದು ನ್ಯೂಟ್ರಿಷಿಯಸ್ ಆದ ಸುಲಭವಾಗಿ ಮಾಡ್ಕೊಳ್ಬಹುದಾಗಿರೋ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. sprouts ದೋಸೆ ಅಂತ ಮೊಳಕೆ ಕಟ್ಟಿದ ಕಾಳುಗಳನ್ನು ಬಳಸಿ ಮಾಡುವಂಥ ಒಂದು ದೋಸೆ. ಕಡಲೆಕಾಳು, ಮೊಳಕೆ ಕಟ್ಟಿರೋ ಕಡಲೆಕಾಳು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ಹೆಸರು ಕಾಳು, ಅದನ್ನು ಕೂಡ ಮೊಳಕೆ ಕಟ್ಟಿ ತೊಗೊಂಡಿರೋದು. ಯಾವ ಬೌಲಲ್ಲಿ ಕಾಳುಗಳನ್ನ ತೊಗೊಂಡಿದ್ದೀನೋ ಅದೇ ಬೌಲಲ್ಲಿ ಕಾಲು ಕಪ್ಪಷ್ಟು ಅಕ್ಕಿನ ಒಂದು ಗಂಟೆ ಮೊದಲೇ ನೆನೆಸಿಟ್ಕೊಂಡಿದ್ದೆ. ಒಂದು ಗಂಟೆ ನೆನೆಸಿದ್ರೆ ಸಾಕು ಅಕ್ಕಿನ. ಒಂದು ಈರುಳ್ಳಿ, ಇದು ಈರುಳ್ಳಿ ಎಲ್ಲ ರುಚಿಗೋಸ್ಕರ. ಶುಂಠಿ ಒಂದೂವರೆ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಒಂದು ಮೂರು ಹಸಿಮೆಣಸಿನ್ಕಾಯಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕಾಯಿ ಚೂರುಗಳು, ಕರಿಬೇವಿನ ಎಲೆಗಳು, ಎರಡು ಕಡ್ಡಿ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೀರು ಎಷ್ಟು ಹಿಡ್ಸುತ್ತೋ ಅಷ್ಟು ಹಾಕ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಳ್ಬೇಕು. ಎಲ್ಲ ಸಾಮಗ್ರಿಗಳನ್ನ ರುಬ್ಕೊಂಡಿದ್ದಾಯಿತು, ನುಣ್ಣಗಾಗಿದೆ. ಇಷ್ಟು ನುಣ್ಣಗೆ ಹರ್ಕೊಂಡಿದ್ದೀನಿ. ಇದನ್ನೀಗ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇದಕ್ಕೆ ಎಲ್ಲ ದೋಸೆ ಹಿಟ್ಟಿಗೆ ಯಾವ ಹದದಲ್ಲಿ ನೀರು ಹಾಕಿ ಕಲಸ್ಕೊಳ್ತೀವೋ ಅದೇ ಥರ ಕಲಸ್ಕೊಂಡ್ರೆ ಆಯಿತು. ಉಪ್ಪು ಒಂದು ಹಾಕಿರಲಿಲ್ಲ, ಈಗ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಎಷ್ಟು ಬೇಕಾಗುತ್ತೆ ನೋಡಿಕೊಂಡು, ಹದ ನೋಡಿಕೊಂಡು ಕಲಿಸ್ಬೇಕು. ಈ ಹದದಲ್ಲಿದೆ, ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತೆ ಅನ್ನಿಸ್ತಾ ಇದೆ. ಇನ್ನೊಂಚೂರು ನೀರು ಹಾಕ್ತೀನಿ. ಇದೀಗ ಕರೆಕ್ಟಾಗಿದೆ, ದೋಸೆ ಹಿಟ್ಟಿನ ಹದಕ್ಕೆ ಬಂದಿದೆ. ಈಗ ಸಾಧ್ಯವಾದರೆ ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಮುಚ್ಚಿಟ್ಟು ಬಳಸಿದ್ರೆ ತುಂಬ ಚೆನ್ನಾಗಿ ಸ್ಪ್ರೆಡ್ ಮಾಡೋಕ್ಕೆ ಬರುತ್ತೆ ದೋಸೆ. ಟೈಮ್ ಇಲ್ಲ ಅಂದರೆ ಕೂಡ ತಕ್ಷಣವೂ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗೇ ಬರುತ್ತೆ. ಅರ್ಧ ಗಂಟೆ ಮುಚ್ಚಿಟ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಈಗ ಒಂದು ಅರ್ಧ ಗಂಟೆ ನಾನು ಮುಚ್ಚಿಟ್ಟಿರ್ತೀನಿ ಇದನ್ನು. ದೋಸೆ ಹಿಟ್ಟು ರುಬ್ಬಿ ಅರ್ಧ ಗಂಟೆ ಮುಚ್ಚಿಟ್ಟಿದ್ದೆ. ಈಗ ದೋಸೆ ಮಾಡ್ಕೊಳ್ಳೋಣ. ಹಂಚು ಕಾದಿದೆ, ಸ್ವಲ್ಪ ನೀರು ಹಾಕಿ ಒರೆಸ್ತೀನಿ. ಎಷ್ಟು ತೆಳ್ಳಗೆ ಬೇಕಾದರೂ ಸ್ಪ್ರೆಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಈರುಳ್ಳಿ ಹಾಕ್ತೀನಿ. ದೋಸೆ ಹಿಟ್ಟಿನಲ್ಲೂ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬೋದು.
ಹಾಕುವಾಗ ಸಣ್ಣ ಊರಿನಲ್ಲಿ ಇಟ್ಕೊಂಡು ಹಾಕಿದೆ, ಈಗ ಹೈ ಫ್ಲೇಮಲ್ಲಿ ಬೇಯಿಸಬೇಕು. ಇದ್ರ ಮೇಲೆ ಮುಚ್ಚೋ ಅವಶ್ಯಕತೆಯೂ ಏನೂ ಇಲ್ಲ, ಲಿಡ್ ಕವರ್ ಮಾಡಿ ಬೇಯಿಸ್ಬೇಕಂತ ಏನಿಲ್ಲ. ಎರಡೂ ಕಡೆ ಬೇಯಿಸಬೇಕು. ಮೊಳಕೆ ಕಟ್ಟಿ ಮಾಡಿರೋ ಒಂದು ಹೆಲ್ತಿಯಾದ ದೋಸೆ ರೆಸಿಪಿ ಜೊತೆಗೆ ಕಾಯಿ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆಯೇ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಎಲ್ರಿಗೂ ಗೊತ್ತಿರೋ ಹಾಗೆ ಮೊಳಕೆ ಕಾಳಲ್ಲಿ ವಿಟಮಿನ್ಸು, ಪ್ರೋಟೀನ್ಸು, ಮಿನರಲ್ಸು ಎಲ್ಲ ಹೇರಳವಾಗಿರೋದ್ರಿಂದ ಬೆಳಗಿನ ತಿಂಡಿಗೆ ಒಳ್ಳೆ ಪ್ರೋಟೀನು, ನರಿಷ್ಮೆಂಟು ಕೊಟ್ಟರೆ ತುಂಬಾ ದಿನ ಇಡೀ ಆರೋಗ್ಯವಾಗಿರ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಇದನ್ನು ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.